ನಮಸ್ಕಾರ ರೈತ ಮಿತ್ರರೇ, ಇವತ್ತಿನ ದಿನ ಮಣ್ಣಿನಲ್ಲಿ ರಸಸಾರ ಪರೀಕ್ಷೆ ಮಾಡುವಂಥ ಸಾಧನದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ನೀವೇ ಸ್ವತಃ ಮಣ್ಣು ಪರೀಕ್ಷೆನ ನೀವು ಮಾಡ್ಬೋದು.
ಯಾವುದೇ ಬೆಳೆ ಬೆಳಿಬೇಕಾದರೆ ಮಣ್ಣಿನಲ್ಲಿ ರಸಸಾರ ಸರಿ ಪ್ರಮಾಣದಲ್ಲಿ ಇರಬೇಕಾಗುತ್ತೆ. PH ಸರಿ ಇದ್ದರೆ ಮಾತ್ರ ಉತ್ತಮ ಇಳುವರಿಯನ್ನು ನಾವು ಪಡಿಬೋದು. ಸಾಮಾನ್ಯವಾಗಿ 6ರಿಂದ 7.5 ಇದ್ದರೆ ಅದು ಒಂದು ಉತ್ತಮ ಮಣ್ಣಿನ ರಸಸಾರ. ಅಡಿಕೆ ಬೆಳೆಗೆ ಮಣ್ಣಿನ ರಸಸಾರ 5.5ರಿಂದ 7 ಇರಬೇಕಾಗತ್ತೆ. ಮಣ್ಣಿನ ರಸಸಾರ ಸರಿ ಪ್ರಮಾಣದಲ್ಲಿ ಇಲ್ಲದೇ ಇದ್ದಾಗ ನೀವು ಎಷ್ಟೇ ರಸಗೊಬ್ಬರ ಹಾಕಿದರೂ ಕೂಡ ಆ ಬೆಳೆ ಆ ರಸಗೊಬ್ಬರವನ್ನು ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ. ಅದಕ್ಕಾಗಿ ಮಣ್ಣಿನ ರಸಸಾರ ತುಂಬ ಮುಖ್ಯವಾಗಿದೆ. ಇದು ಮಣ್ಣಿನ ರಸಸಾರವನ್ನು ಪರೀಕ್ಷೆ ಮಾಡುವಂಥ ಒಂದು ಸಾಧನ. ಇದು ಆನ್ಲೈನಲ್ಲಿ ನಿಮಗೆ ಸಿಗತ್ತೆ. ನೋಡಿ, ಈಗ ನಾವು ಮಣ್ಣಿನ ಪರೀಕ್ಷೆ ಮಾಡೋಣ. ಸಾಮಾನ್ಯವಾಗಿ 6ರಿಂದ 7.5 ಇದ್ದರೆ ಬೆಳೆ ಉತ್ತಮವಾಗಿ ಬರುತ್ತೆ. ನೋಡಿ, ಈಗ PHಗೆ ಇಡ್ತೀನಿ. ನೋಡಿ, 7 ಇದೆ. ಇದು ಯಾವುದೇ ಬೆಳೆ ಬೆಳೀಲಿಕ್ಕೆ ಒಂದು ಉತ್ತಮವಾದ ಮಣ್ಣು. 6ಕ್ಕಿಂತ ಕಡಿಮೆ ಇದ್ದರೆ ಆಮ್ಲೀಯ ಮಣ್ಣು ಹಾಗೂ 7ಕ್ಕಿಂತ ಹೆಚ್ಚಿದ್ದರೆ ಅದು ಕ್ಷಾರೀಯ ಮಣ್ಣು. ಒಂದು ಸಲ ಮಣ್ಣು ಪರೀಕ್ಷೆ ಆದಮೇಲೆ ಈ ಸಾಧನವನ್ನು ಬಟ್ಟೆಯಿಂದ ಶುದ್ಧ ಮಾಡ್ಕೋಬೇಕಾಗತ್ತೆ. ಈಗ ಈ ಸಾಧನ ಸರಿ ಇದೆಯಲ್ಲ ಅಂತ ಒಂದು ಕ್ರಾಸ್ ಚೆಕ್ ಮಾಡೋಣ. ನೋಡಿ, PH ಈಗ 7 ಇದೆ. ಈಗ ನಾವು ಉಪ್ಪು ನೀರನ್ನು ಹಾಕೋಣ. ನೋಡಿ, ಚೇಂಜ್ ಆಗ್ತಾಯಿದೆ. 7ರಿಂದ ಇದು 4, 5ಕ್ಕೆ ಬಂದಿದೆ. ಮಣ್ಣಿನ ರಸಸಾರ 5ಕ್ಕಿಂತ ಕಡಿಮೆ ಇದ್ದಾಗ ಅದು ಆಮ್ಲೀಯ ಮಣ್ಣಾಗುತ್ತೆ. ಅದಕ್ಕೆ ನಾವು ಮಣ್ಣಿಗೆ ಸುಣ್ಣವನ್ನು ಸೇರಿಸಿದ್ರೆ ಅದು ನ್ಯೂಟ್ರಲ್ ಆಗುತ್ತೆ. ಮಣ್ಣಿನ ರಸಸಾರ 7ಕ್ಕಿಂತ ಹೆಚ್ಚಿದ್ದಾಗ ನಾವು ಜಿಪ್ಸಮನ್ನು ಸೇರಿಸ್ಬೇಕಾಗತ್ತೆ. ನಮ್ಮ ಮಲೆನಾಡು ಭಾಗದಲ್ಲಿ ಹೆಚ್ಚು ಮಳೆ ಬರೋದ್ರಿಂದ ಸಾಮಾನ್ಯವಾಗಿ ಮಣ್ಣು ಎಲ್ಲ ಕಡೆ ಆಮ್ಲೀಯವಾಗಿರುತ್ತದೆ. ಮಣ್ಣು ಆಮ್ಲೀಯವಾದಾಗ ಏನೆಲ್ಲ ಪೋಷಕಾಂಶಗಳು ಕಡಿಮೆ ಆಗುತ್ತೆ ಹಾಗೂ ಸುಣ್ಣವನ್ನು ಮಣ್ಣಿಗೆ ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅನ್ನೋದನ್ನು ನಿಮಗೆ ಸಂಪೂರ್ಣವಾಗಿ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ರೈತ ಮಿತ್ರರೇ, ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಏನೇ ಮಾಹಿತಿ ಬೇಕಿದ್ದಲ್ಲಿ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.